ಶಿಶ್ನದ ಗಾತ್ರ ಆಕಾರದ ಬಗ್ಗೆ ಇರೋ ಅಷ್ಟು ತಪ್ಪು ತಿಳುವಳಿಕೆಗಳು ಬೇರೆ ಇದ್ಯಾವುದ್ರೊಳಗೂ ಇಲ್ಲ ಅಂತ ಹೇಳ್ಬೋದು. ಬಹಳಷ್ಟು ಹುಡುಗರು ಮದುವೆಯ ಸಂದರ್ಭದಲ್ಲಿ ನನ್ನ ಶಿಶ್ನದ ಗಾತ್ರ ಸರಿಗಿಲ್ಲ, ನನ್ನ ಸಂಗಾತಿನ ತೃಪ್ತಿಪಡಿಸೋಕ್ಕಾಗತ್ತೋ ಇಲ್ವೋ, ನಂಗೆ ಮದುವೆನೇ, ಎಷ್ಟೋ ಹುಡುಗರು ಮದುವೆನ ಪೋಸ್ಟ್ಪೋನ್ ಮಾಡ್ತಾ ಹೋಗೋದು, ಮದುವೆನೇ ಆಗದೆ ಇರೋದು, ಅಥವಾ ಎಂಗೇಜ್ಮೆಂಟ್ ಕ್ಯಾನ್ಸಲ್ ಮಾಡೋದು, ಇದನ್ನೆಲ್ಲ ನಾನು ನೋಡಿದ್ದೀನಿ. ಹಾಗಾಗಿ ಮೊದಲು ಈ ತಪ್ಪು ತಿಳುವಳಿಕೆಗಳಿಂದ ಹೊರಗೆ ಬರಬೇಕು. ಸಹಜ ಸ್ಥಿತಿಯಲ್ಲಿ ಶಿಶ್ನದ ಗಾತ್ರ ಆಕಾರ ಮುಖ್ಯ ಅಲ್ಲ. ನಿಮಿರಿದ ನಂತರ ಅದು ಒಂದು ಮೂರು ಇಂಚಿಗಿಂತ ದೊಡ್ಡದಿದ್ದರೆ ಸಂಗಾತಿಗೆ ತೃಪ್ತಿಪಡಿಸೋದಕ್ಕೆ, ಸಂಭೋಗ ಕ್ರಿಯೆಗೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಸಾಧಾರಣ ಸ್ಥಿತಿನಲ್ಲಿ ನೋಡಿದಾಗ ಶಿಶ್ನ ನಿಮಿರು ಇಲ್ಲದೇ ಇದ್ದಾಗ ಏನಾಗುತ್ತೆ ಅಂದರೆ ಒಂದು ಸ್ವಲ್ಪ ಭಾಗ ಅದನ್ನು ಒಳಗಡೆ ಸೇರ್ಕೊಂಡಂಗೆ, ಹೊಟ್ಟೆ ಕೆಳಭಾಗದಲ್ಲಿ ಒಳಗಡೆ ಸೇರ್ಕೊಂಡಂಗಿರುತ್ತೆ. ಆದರೆ ನಿಮಿರಿದ ನಂತರ ಅದು ಗಟ್ಟಿಯಾದಾಗ, ಗಡಸಾದಾಗ ಉದ್ದ ಗಾತ್ರ ತಾನಾಗೆ ದೊಡ್ಡದಾಗತ್ತೆ. ಸಾಮಾನ್ಯವಾಗಿ ಮೂರಿಂದ ಐದು ಇಂಚಷ್ಟು ದೊಡ್ಡದು ಸಾಮಾನ್ಯವಾಗಿ ಆಗೇ ಆಗುತ್ತೆ. ಹಾಗಾಗಿ ಶಿಶ್ನದ ಗಾತ್ರ ಆಕಾರ ಸರಿ ಇಲ್ಲ, ಅದಕ್ಕೆ ಮದುವೆ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಇದೆಲ್ಲ ಆತಂಕಕ್ಕೆ ಒಳಗಾಗದೆ, ಹಾಗೂ ಅವ್ರಿಗೆ ತೊಂದರೆ ಅನಿಸಿದರೆ ವೈದ್ಯರ ಹತ್ರ ಬಂದು ಒಂದು ಸಲ ಪರೀಕ್ಷೆಗಳನ್ನು ಮಾಡಿಸ್ಕೊಂಡಾಗ ಅಥವಾ ಒಂದು ಸ್ಕ್ಯಾನಿಂಗ್ ಪರೀಕ್ಷೆ, ಅದು ಜನರಲ್ ಪರೀಕ್ಷೆ ಮಾಡಿಸ್ಕೊಂಡಾಗ ಅವರಿಗೆ ನಾವು ಸರಿಯಾದ ತಿಳುವಳಿಕೆ ಕೊಟ್ಟು ಸುಮ್ಮನೆ ಆತಂಕಕ್ಕೆ ಒಳಪಡೋ ಅಗತ್ಯ ಇಲ್ಲ ಅಂತ ತಿಳಿಸ್ಕೊಡ್ಬೋದು. ಮೈಕ್ರೋಪೆನಿಸ್ ಅಂತ ಒಂದು ಕಂಡೀಷನ್ ಇದೆ. ಅದು ಹುಟ್ಟಿನಿಂದ ಬಂದಿರೋ ಬಹಳ ಅಪರೂಪದ ಕಂಡೀಷನ್. ಅದು ಬಹಳ ಚಿಕ್ಕದು, ಒಂದು ಎರಡು ಇಂಚಿಗಿಂತ ಚಿಕ್ಕದಿರೋವಂಥದ್ದು. ಆ ಥರ ಇದ್ದಾಗ ಅವರಿಗೆ ಕೂಡ ನಾವು ಆಪ್ರೇಷನ್ ಮಾಡಿ, ಇದು ಪಿನೈಲ್ ಇಂಪ್ಲ್ಯಾಂಟ್ಸು ಆ ಥರದ್ದೆಲ್ಲ ಮಾಡಿ ಅವ್ರಿಗೂ ಕೂಡ ನಾವು ಸಹಾಯ ಮಾಡೋದಕ್ಕೆ ಸಾಧ್ಯವಾಗತ್ತೆ. ಹಾಗಾಗಿ ಸುಮ್ಮ ಸುಮ್ಮನೆ ನಾನು ಇದ್ರದ್ದು ನನ್ನ ಜನನಾಂಗದ ಬೆಳವಣಿಗೆ ಸರಿಗಿಲ್ಲ, ಮದುವೆ ಮಾಡ್ಕೊಳ್ಳೋಕ್ಕಾಗಲ್ಲ, ಅಥವಾ ಮದುವೆ ಮಾಡಿಕೊಂಡ್ರೆ ಸಂಗಾತಿಗೆ ತೃಪ್ತಿಪಡಿಸೋಕ್ಕಾಗಲ್ಲ, ಈ ಥರದ್ದನ್ನೆಲ್ಲ ತಪ್ಪು ತಿಳುವಳಿಕೆಗಳನ್ನು ಇಟ್ಕೊಳ್ಳದೆ ಯಾವುದೇ ಅವ್ರಿಗೆ ಸಮಸ್ಯೆ ಅನಿಸಿದರೆ ಅವರೇ ಸುಮ್ಮನೆ ಆತಂಕಕ್ಕೆ ಒಳಪಡದೆ ವೈದ್ಯರ ಹತ್ರ ಬಂದು ಒಂದು ಪರೀಕ್ಷೆ ಮಾಡಿಸ್ಕೊಳ್ಳೋದು ಒಳ್ಳೆಯದು.